ಶಾಕ್ ಆಗ್ತಾ ಇದೆ ಮತ್ತೆ ಇವತ್ತು ಈ ಒಂದು ಚಿತ್ರ ಬಿಡುಗಡೆ ಆಗಬೇಕು ಅಂದ್ರೆ ಮೂಲ ಕಾರಣ ಬಂದು ನಿರಂಜನ್ ಸರ್ ಸೊ ಇವತ್ತು ಸಾಕಷ್ಟು ಚಿತ್ರಗಳು ಬಿಡುಗಡೆ ಆಗ್ತಾ ಇಲ್ಲ ಬಿಕಾಸ್ ಆಫ್ ಫೈನಾನ್ಸ್ ತಗೊಂಡಿರ್ತೀವಿ ಇನ್ನೊಂದು ಅದಕ್ಕೊಂದು ಬೇಸಿಕ್ ಏನಿರುತ್ತೆ ಬಿಫೋರ್ ನಾವ್ ಸ್ಯಾಟಲೈಟ್ ಡಿಸ್ಪ್ಲೇ ಬರುತ್ತೆ ಇದ್ರ ನಾವು ಕ್ಲಿಯರ್ ಅಂತ ಸೊ ಅದೆಲ್ಲ ಸತ್ತೋಗಿದೆ ಇವತ್ತು ಜನ ಬರಬೇಕು ಥಿಯೇಟರ್ ದುಡ್ಡು ಬರಬೇಕು ಇದು ಮುಂದಿನ ಹಂತ ಬಿಫೋರ್ ರಿಲೀಸ್ ಆಗಬೇಕು ಆ ಸಮಯದಲ್ಲಿ ನಿರಂಜನ್ ಸರ್ ತುಂಬಾ ಒಂದು ಗಟ್ಟಿ ಮನಸ್ಸು ಮತ್ತೆ ಗಟ್ಟಿ ಧೈರ್ಯ ಮಾಡಿ ಈ ಒಂದು ಚಿತ್ರ ಬಿಡುಗಡೆ ಆಗಿ ಇವತ್ತು ಬಂದಿದೆ ದೊಡ್ಡ ಹಿಟ್ ಆಗಿ ಕಾರಣ ನಿರಂಜನ್ ಸರ್ ಅದ್ರ ಹಿಂದೆ ಬೆಂಗಲ್ ಬಗ್ಗೆ ನಿಂತಿದ್ದು ವೆಂಕಟೇಶ್ ಸರ್ ನಮ್ಮ ತಂದೆ ಸ್ಥಾನದಲ್ಲಿದ್ದಾರೆ ನನ್ನ ಕಾಕಿ ಚಿತ್ರದಿಂದಾನು ಅಷ್ಟೇ ಕಾಕಿ ಚಿತ್ರದಲ್ಲೂ ಚಿತ್ರ ರಿಲೀಸ್ ಆಯ್ತು ಕೋವಿಡ್ ಬಂತು ಒಂದು ಆಗ್ಲಿಲ್ಲ ಥಿಯೇಟರ್ ಥಿಯೇಟರ್ನ ತೆಗೆದ್ರು ಅದಾದ ಮೇಲೆ ನನಗೆ ಈ ಸಿನಿಮಾ ಮಾಡಕ್ ಹೋದಾಗ ಈ ಆಗ್ತಾನೆ ಕೋವಿಡ್ ಮುಗಿದು ಸೊ ಎಲ್ಲೂ ಹೊರಗಡೆ ಫೈನಾನ್ಸ್ ಸಿಗಲ್ಲ ದುಡ್ಡೇ ಸಿಗಲ್ಲ ಅಂತ ಸಮಯ ಆ ಟೈಮ್ ಅಲ್ಲಿ ಕರ್ಕೊಂಡೋಗಿ ನನಗೆ ಸರ್ ಹತ್ರ ಕೂತು ಸರ್ ಅನ್ಕೊಳಗೇ ಆಗಿಲ್ಲ ನಮ್ಗೆ ಒಂದ್ ರೂಪಾಯಿ ಕಡೆ ಐದು ರೂಪಾಯಿ ಕೊಡಿಸಿದ್ರು ಆಗೋದಕ್ಕೆ ಸೊ ಅದೆಲ್ಲ ಮುಂದೆ ನಿಂತು ಅದಾದ್ಮೇಲೆ ಆ ಸಿನಿಮಾ ಬಿಡುಗಡೆ ಅಂತ ಬಂದಾಗ ಖಂಡಿತ ಬಿಡುಗಡೆನೆ ಆಗಲ್ಲ ಅಂತ ಹೇಳಿ ಗಾಂಧಿನಗರ ಎಲ್ಲಾ ಕಡೆ ಮಾತಾಡ್ತಾ ಇದ್ರು ಒಂದು ನಂಬಿಕೆನೆ ಇರ್ಲಿಲ್ಲ ಆ ಟೈಮ್ ಅಲ್ಲಿ ಹಿಂದೆ ನಿಂತು ಒಬ್ಬ ತನ್ನ ಮಗನಿಗಾದ್ರೆ ಹೇಗೆ ಮಾಡ್ತಾರೆ ನಾನು ಮಗಿಗೂ ಮಾಡ್ತಾರೆ ನನಗ ಒಂದು ಶಕ್ತಿ ತುಂಬಿ ನಿರಂಜನ್ ಸರ್ ಮಾತಾಡಿ ಇವತ್ತು ಬಿಡುಗಡೆ ಮಾಡಿ ಇವತ್ತು ಬಿಡುಗಡೆ ಕುತ್ಕೊಂಡ್ ಮಾತಾಡ್ತಾ ಇದ್ದಾರೆ ಸೊ ಅವ್ರಿಗೆ ನಾನು ಯಾವತ್ತೂ ಅವ್ರು ಋಣಿಯಾಗಿರ್ತೀನಿ ಹಾಗೆ ಸಲ ಹಿಂದೆ ಹೇಳಿದ್ದೆ ಇವತ್ತು ಚಿತ್ರ ನಾನು ಲೀಡರ್ ಅನ್ನೋ ಒಂದು ಚಿತ್ರ ಮಾಡಿದ್ಮೇಲೆ ನನ್ನ ಕೆರೆ ಮುಗಿತು ಇನ್ನೇನು ಆಗಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಶರಣ್ ಸರ್ ಮುಂದೆ ಕುತ್ಕೊಂಡೆ ಅವ್ ಒಂದೇ ಮಾತು ಹೇಳಿದ್ದು ಅವರೇ ಕತೆ ಕೊಟ್ಟು ಅವ್ರ ಕೈನಾಗ ಮಾಡ್ಬೇಕು ಅಂತ ಇದ್ದಂತ ಕಥೆನ ಸರ್ ನಿಮ್ಗೆ ತರೋದು ಚೆನ್ನಾಗ್ ಗೊತ್ತಲ್ವಾ ಹೋಗಿ ಸರ್ ಮಾತಾಡಿ ಅಂತ ಹೇಳಿ ಅವ್ರ ಹತ್ರ ಕಳ್ಸಿ ತರೋಣ ಕೂತ್ಕೊಂಡು ಒಂದ್ ಒಳ್ಳೆ ಗಟ್ಟಿ ಕಥೆ ಮಾಡಿ ಇವತ್ತು ನನ್ನ ಮುಂದಕ್ಕೆ ಮಗಳಿಗೆ ನನ್ನ ಆಸ್ತಿ ಏನೇ ಇರ್ತಿರೋ ಗೊತ್ತಿಲ್ಲ ಫಸ್ಟ್ ನಿಮ್ ತಂದೆ ಯಾರು ಅಂದ್ರೆ ವಿಕ್ಟ್ರಿ ಸಿಂಹ ಪ್ರೊಡ್ಯೂಸರ್ ಅಂತ ಹೇಳ್ಬೋದು ನಾನು ಮನೆಗ್ ಹೋಗೋದಿಲ್ಲಂತ ಸಾಂಗ್ ಹೇಳ್ಬೋದು ಚೂ ಅಂತ ನನ್ನ ಒಂದು ಸಿನಿಮಾ ಹೇಳ್ಬೋದು ಲಕ್ಷ ಕೋಟಿ ಏನೇ ಆಸ್ತಿ ಇರೋ ಅದೇ ನಮ್ಮ ತಗೊಂಡೋಗಿ ಹೋಗಿ ಗುಣೀಲಿ ಆ ಮನೆಯಲ್ಲಿ ಆ ಜಾಗ ನಮ್ಮ ನಮ್ಮ ನೋಡೋದಿಲ್ಲ ಆದ್ರೆ ನಮ್ಮ ಹೆಸರನ್ನ ನಾವು ಇದು ಒಂದು ಚಿತ್ರರಂಗದ ಒಂದು ಆಸ್ತಿ ಯಾವತ್ತು ಮಕ್ಕಳು ಮುಂದಿನ ಪೀಳಿಗೆಯಲ್ಲಿ ನಮ್ಮ ತಂದೆ ಇಂತ ಸಿನಿಮಾ ಮಾಡಿದ್ರು ಒಬ್ಬ ಹೀರೋ ನಮ್ಮ ತಂದೆ ಇಂತ ಹೀರೋ ಆಗಿದ್ರು ಅಂತ ಮಕ್ಳು ಹೇಳ್ಬೋದು ಸೊ ಇದು ನಮ್ಗೆ ಆಸ್ತಿ ಹೇಳ್ತಿರೋದಲ್ಲ ಇವತ್ತು ಈ ಸಿನಿಮಾ ಎಷ್ಟು ನನಗೆ ಇವರು ಡಿಸ್ಟ್ರಿಬ್ಯೂಟರ್ ನನಗೆ ನಿರಂಜನ್ ಸಾರ್ ಮತ್ತೆ ಸಪೋರ್ಟ್ ಆಯ್ತು ಶರಣ್ ಸರ್ ಕೂತ್ಕೊಂಡು ತರುಣ್ ಅವ್ರಿಗೆ ಕೂತ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ನಾನು ಇನ್ನು ಕ್ಲಿಯರ್ ಮಾಡಬೇಕಾಯ್ತು ಒಂದೇ ಒಂದು ರೂಪಾಯಿ ದುಡ್ಡು ಸಹ ಇಸ್ಕೊಂಡಿಲ್ಲ ಬಂದು ಡಬ್ಬಿಂಗ್ ಮಾಡಿಕೊಟ್ರು ಇವತ್ತು ಪ್ರಮೋಷನ್ ಸಹ ಅಷ್ಟು ಎಲ್ಲೇ ಹೋಗ್ಲಿ ಯಾವುದಕ್ಕೂನು ಏನು ಕೇಳ್ದೆ ಏನು ಮಾಡಿದೆ ಪ್ರತಿಯೊಂದು ನೆಗದಿ ಹಾಕೊಂಡು ಎನ್ಸಿಆರ್ ಇವತ್ತೇನೊಂದು ಈ ಸಿನಿಮಾ ಗೆಲುವು ಇನ್ನೂ ದೊಡ್ಡ ಮಟ್ಟದಲ್ಲಿ ಗೆಲ್ಬೇ ಯಾಕಂದ್ರೆ ಇವತ್ತು ನಾನು ಡಿಸೈಡ್ ಮಾಡ್ಕೊಂಡಿದೀನಿ ಇನ್ನ ನಾನು ಯಾವ್ದೇ ಪಿ ಬಿರ್ಗಾಗಬಹುದು ಇವ್ರಗ್ ಆಗ್ಬಹುದು ಕೊಡಿ ಅಂತ ಕೇಳೋದಿಲ್ಲ ಖಂಡಿತ ಚೆನ್ನಾಗಿ ನೋಡ್ತಾ ನೋಡ್ತಾ ಅದೇ ರೈಸ್ ಆಗುತ್ತೆ ಬೇರೆ ಚಿತ್ರಗಳು ಯಾವ್ದು ನೋಡ್ತಿಲ್ಲ ಆದ್ರೂ ಅವ್ರು ಯಾರು ರೈಸ್ ಮಾಡ್ತಿಲ್ಲ ಖಂಡಿತ ಜನ ನೋಡ್ತಾರೆ ಇನ್ನೂ ದೊಡ್ಡ ವಿವೇಕಾನಂದ ಇದು ಆಗಿ ಆಗಿದೆ ಆಂಜನೇಯ ಸ್ವಾಮಿ ಖಂಡಿತ ನನ್ನ ಕೈ ಇಡ್ತಾನೆ ನನ್ನ ನನ್ನ ಇದು ನನ್ನ ಏನು ಕಷ್ಟ ಏನಿದೆ ಮಾನಸ ಗೊತ್ತು ನವನೀತಕ್ಕೆ ಗೊತ್ತು ಅದೆಲ್ಲ ಮೀರಿ ಶರಣ ಸರ್ ಗೊತ್ತು ಸೊ ನಮ್ಮಗಳ ಇದು ಯಾವತ್ತೂ ಕೆರೆಗಳನ್ನ ಇನ್ನು ಮುಂದೆ ತುಂಬಾ ದೊಡ್ಡ ದೊಡ್ಡ ಮಟ್ಟದ ಸಿನಿಮಾ ಇದೇ ತಂಡದ ಜೊತೆ ಕನ್ನಡ ಚಿತ್ರರಂಗ ನನ್ನ ನೆನಪು ಮಾಡ್ಕೊಳೋ ಚಿತ್ರಗಳು ಮಾಡುವಂತ ಧೈರ್ಯ ಖಂಡಿತ ಜನ ಕೊಡ್ತಾರೆ ಇವತ್ತಿನ ಆಚೆ ಇನ್ನೂ ದೊಡ್ಡ ನಾಳೆ ಸಂಕ್ರಾಂತಿ ಕೂಡ ದೊಡ್ಡ ಮಟ್ಟದಲ್ಲಿ ಉದಯ ಆಗುತ್ತೆ ಜನರನ್ನ ನಂಬಿಕೆ ಇಟ್ಕೊಂಡಿದೀನಿ ಥ್ಯಾಂಕ್ ಯು ಹಾಗೆ ನೀನ್ ಇರುವಂತ ಎಲ್ಲಾ ಮಾಧ್ಯಮ ಮಿತ್ರರು ಅಷ್ಟೇ ಆಗಲಿ ನವೀನ ನವನೀತವ್ರು ಹೇಳಿದಂಗೆ ನನಗ್ ಖಂಡಿತ ಪ್ರಮೋಷನ್ ಮಾಡೋಕೆ ಆಗ್ಲಿಲ್ಲ ಸರ್ ಯಾಕೆಂದ್ರೆ ಯಾವ್ದೋ ಒಂದ್ ಸಿನಿಮಾ ರಿಲೀಸ್ ಆಗ್ಬೇಕು ಅಂತ ಒಂದಿ ಅನೌನ್ಸ್ ಮಾಡ್ತೀನಿ ಇದಕ್ಕೆ ನನ್ನ ಆಗಿದ ತಕ್ಷಣ ಒಂದು ಸಿನಿಮಾ ಡೇಟ್ ಹಾಕ್ತಾರೆ ನನಗೊಂದು ಒಂದು ಪುಟ್ಟ ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಕೊಡೋದಿರುತ್ತೆ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಆಗುತ್ತೆ ಕಡೆ ಒಂದು ವಾರ ಇರಬೇಕಾದಾಗ ಡಿಸ್ಟ್ರಿಬ್ಯೂಟರ್ ಇರೋದಿಲ್ಲ ಆ ಸಿನಿಮಾ ತಂದೆ ತಾಯಿನೇ ಇಲ್ಲ ಇವ್ರು ಯಾರು ಸಿನಿಮಾ ಕೊಡ್ತಾರೆ ಮೈಸೂರಂತ ಒಂದು ದೊಡ್ಡ ಸೈಡ್ ಇದ್ರಲ್ಲಿ ನಾನು ಥಿಯೇಟರ್ ಇರೋದಿಲ್ಲ ಎಲ್ಲೋ ಬರ್ತೀನಿ ನನಗೆ ಪ್ರಮೋಷನ್ಗೆ ಅಲ್ಲಿ ದುಡ್ಡು ತರೋದಕ್ಕೂ ಮಾತಾಡೋದಕ್ಕೂ ನನಗೆ ಟೈಮ್ ಸಿಕ್ತಿಲ್ಲ ಥಿಯೇಟರ್ಸ್ ನೋಡ್ಲಾ ಶುಕ್ರವಾರ ರಿಲೀಸ್ ಈ ಸಮಯದಲ್ಲಿ ಸಾಕಷ್ಟು ಜನ ಮೀಡಿಯಾ ಸ್ನೇಹಿತರು ನಾನು ಕೊಡಕ್ಕಾಗಿಲ್ಲ ಸರ್ ಕಮರ್ಷಿಯಲ್ ಕೊಡಕ್ಕಾಗ್ಲಿಲ್ಲ ನಾನು ಏನು ಇದು ಮಾಡಿಲ್ಲ ಅಂತ ಟೈಮ್ ಅಲ್ಲಿ ನನ್ಗೆ ಸಪೋರ್ಟ್ ಮಾಡ್ತಾ ಇವತ್ತಿಗೂ ನಿಂತಿದ್ದಾರೆ ಕಿರಣ್ ಆಗ್ಬೋದು ಅನಿಲ್ ಆಗ್ಬೋದು ಮತ್ತೆ ಶ್ರೀನಿವಾಸ್ ಆಗ್ಬೋದು ಮತ್ತೆ ವೆಂಕಟೇಶ್ವರ್ ಎಕ್ಸ್ಪೆಷಲಿ ದೇವನಿಂದ ಪಿ ಆರ್ ಅವರು ಹಿಂದೆ ನಿಂತಿದ್ದಾರೆ ಅವರು ಅಷ್ಟೇ ಒಂದು ದಿವ್ಸನು ಸರಿ ದುಡ್ಡು ಅನ್ನೋದೇ ಇಲ್ಲ ಸರ್ ಬೇಕಾ ಓಕೆ ಅರೇಂಜ್ ಮಾಡ್ತೀನಿ ಸರ್ ಅರೇಂಜ್ ಮಾಡ್ತೀನಿ ಅರೇಂಜ್ ಮಾಡ್ತೀನಿ ಇಷ್ಟೇ ಹೇಳೋದು ಇನ್ನೇನು ಹೇಳ್ತೀರಾ ಇವತ್ತಿಗೂ ನಿಂತಿದ್ದಾರೆ ಆವತ್ತಿಂದ ನಿಂತ್ಕೊಂಡಿದ್ದಾರೆ ನನಗೆ ಸೊ ನನಗೆ ಆ ಸಾಕಷ್ಟು ಜನ ಇರ್ತೇವೆ ಬಟ್ ಇವನ್ನೆಲ್ಲ ನನ್ ಮರೆಯೋಕೆ ಈ ಸಮಯದಲ್ಲಿ ಈ ಚಿತ್ರಕ್ಕೆ ಅದಾಗ ಅದೇ ಕೂಡ ಬಂದಿದೆ ಮತ್ತೆ ಈ ಒಂದು ಜಾಗ ನನಗೆ ಈ ಒಂದು ಜಾಗ ಇದ್ರಿಂದ ಸಾಕಷ್ಟು ಪ್ರಮೋಷನ್ ಮಾಡೋಕ್ಕೂ ಕಾರಣ ಆಯ್ತು ಈ ಒಂದು ಇದನ್ನ ನನ್ಗೆ ಮಾಡ್ಕೊಟ್ಟೋದು ನಮ್ಮ ಸ್ನೇಹಿತರು ಮತ್ತೆ ಪಾರ್ಟ್ನರ್ಸು ಕಿರಣ್ ಆಗ್ಬೋದು ಮಂಜು ಅವರು ಇವ್ರೆಲ್ಲರೂ ಸಹಕಾರ ಪ್ರತಿಯೊಬ್ರು ಸರ್ ನೀವು ಎಲ್ಲಾ ಮಿಡಿಯೋದ್ರು ಎಲ್ಲಾರು ಸಹಕಾರ ಕೊಟ್ಟಿದ್ದೀರಾ ಬೆಳೆಸಿದೀರಾ ಈ ಚಿತ್ರ ಇನ್ನೂ ನಿಮ್ ಕೈಯಲ್ಲಿ ಏನಾಗುತ್ತೋ ಕರ್ಕೊಂಡೋಗಿ ಖಂಡಿತ ಇದೊಂದು ಹಿಸ್ಟ್ರಿ ಆಗುತ್ತೆ ಆಫರ್ ಆಫ್ ಮಿತ್ರ ಆದ್ಮೇಲೆ ಎಲ್ಲ ಖಂಡಿತ ಆಗುತ್ತೆ ಅಂತ ನಮ್ಗೆ ನೀವು ಖಂಡಿತ ಏನೇನಾಗುತ್ತೆ ಸಹಾಯ ಮಾಡಿ ಥ್ಯಾಂಕ್ ಯು